ಯಾಕಂದ್ರೆ ನಾವೆಲ್ಲರೂ JDSನ ಬಹಳ ಬಿಜೆಪಿ ವಿರುದ್ಧನೇ ನೀವೆಲ್ಲ ತದ್ವಿರುದ್ಧವಾಗಿ ಎಲೆಕ್ಷನ್ ಮಾಡಿದ್ರಿ. ಇಲ್ಲಿ ಕಾಂಗ್ರೆಸ್ ಏನ್ ಲೆಕ್ಕಕ್ಕಿರ್ಲಿಲ್ಲ, ಇಲ್ಲಿ ನಮಗೆ ಎದುರಾಳಿ ಬಿಜೆಪಿನೇ ಇತ್ತು. ಅಂತ ಸಂದರ್ಭದಲ್ಲಿ ನಿಮ್ ಕಷ್ಟ ನಿಮಗ್ ಗೊತ್ತು. ಯಾಕಂದ್ರೆ ನಾನು ಒಬ್ಬ ಯಾವುದೇ ರೀತಿಯಲ್ಲಿ ಪ್ರಬಲ ಇದ್ದಿದ್ದಿಲ್ಲ ನಾನು. ಆದ್ರೆ ನೀವೊಂದು ಅಭಿಮಾನ ಪ್ರೀತಿ ಇಟ್ಕೊಂಡು ಕುಮಾರಣ್ಣವ್ರ ಮೇಲೆ ಇಟ್ಟಂತ ಅಭಿಮಾನ, ಆಲ್ಕೋಡ್ ಸಾಬ್ರ ಕೆಲಸಗಳು, ಮತ್ತೆ ದೇವೇಗೌಡರು ನೀರಾವರಿ, ಇದನ್ನೆಲ್ಲ ನೋಡಿ ಕರಿಯಮ್ಮ ಒಬ್ಬ ನಿಷ್ಠಾವಂತಳು ಪ್ರಾಮಾಣಿಕಳು ಅಂತೇಳಿ ನೀವು ನನ್ನ ಮೇಲೆ ಇಟ್ಟ ಭಾವನೆ ಇಟ್ಟು ನನಗೆ ಯಾವ್ದು ನಿರೀಕ್ಷೆ ಮಾಡ್ದೇನೆ, ಏನ್ ಮಾಡ್ತಮ್ಮ ನೀನ್, ಏನ್ ಮುಂದ ಏನಾದ್ರೂ ದೊಡ್ಡ ಪ್ರಮಾಣದ ಕೆಲಸಗಳು ಕೊಡ್ಬೋದೇನಂತ ನಿರೀಕ್ಷೆ ಇಲ್ದೇನೆ ನನ್ನ ನೀವು ಆರಿಸಿರಿ. ಆದ್ರೆ ಈಗ ಬದಲಾದಂತ ಒಂದು ಸಂದರ್ಭ ಏನಂತಂದ್ರೆ, ಈಗ ಮೈತ್ರಿ ಆದಂತದ್ದು ಪಕ್ಷ ಅಲಯನ್ಸ್ ಆಗ್ಯದ ಬಿಜೆಪಿ JDS. ಹಂಗಾಗಿ ನಮಗ ಪಕ್ಷದ ವರಿಷ್ಠರು ಸನ್ಮಾನ್ಯ ದೇವೇಗೌಡಪ್ಪಾಜಿ ಅವರು, ಆಲ್ಕೋಡ್ ಸಾಬ್ರು, ನಮ್ಮ ಇವರೆಲ್ಲ ನಾಡಗೌಡರು ಮತ್ತೆ ಎಲ್ಲರೂ ಕುಮಾರಣ್ಣವರು ಎಲ್ಲರೂ ನಮಗ ಒಂದು ಕಟ್ಟುನಿಟ್ಟಿನ ಆದೇಶ ಮಾಡ್ಯಾರ. ಅವ್ಯಾವ ಮನಸ್ಸಿನಲ್ಲಿ ಇಟ್ಕೋಬಾರ್ದು, ನೀವೆಲ್ಲರೂ ಮೈತ್ರಿ ಧರ್ಮ ಪಾಲಿಸ್ಬೇಕು. ಆ ಮೈತ್ರಿ ಧರ್ಮನ ಪಾಲಿಸಿ ಪ್ರತಿಯೊಬ್ರು ನಿಮ್ಗೇನು ಓಟ್ ಹಾಕ್ಯಾರ ಅವ್ರಿಗೆಲ್ಲರೂ ನೀವು ಅವರು ಸೇರಿ ನಮ್ಗ devadurga ಲೀಡ್ ಕೊಡ್ಲೇಬೇಕು ಅನ್ನೋಂಥದ್ದು ಅವ್ರು ಹೇಳಿದ ಮೇಲೆ ನಾವು ಸತತವಾಗಿ ಕಾರ್ಯಕ್ರಮಗಳು, ಮೀಟಿಂಗ್ಗಳು ನಿಮ್ಮೆಲ್ಲರ ಸಮ್ಮುಖದಲ್ಲಿ ಮತ್ತೆ ನಿಮ್ಮೆಲ್ಲ ಅಭಿಪ್ರಾಯ ತಗೊಂಡು ನಿಮ್ಮೆಲ್ಲರ ಒಂದು ಪರ್ಮಿಷನ್ ತಗೊಂಡೇ ನಾವು ಮುಂದ್ ಬಂದ್ವಿ. ಆದ್ರೆ ಎಲ್ಲ ಕಡೆ ಒಳ್ಳೆ ಅಭಿಪ್ರಾಯ ಬರಕತ್ತದ. ನಾವು ಈಗೇನ್ 15 ದಿನದಿಂದ ಸತತವಾಗಿ ಈ ಒಂದು ಪಕ್ಷದ ಪ್ರಚಾರದಲ್ಲಿ ತೊಡಗಿವಿ. ನಮ್ಮ ಕಾರ್ಯಕರ್ತರಷ್ಟೇ ಭಾಗವಹಿಸ್ಯಾರ. ಈಗ ಇಲ್ಲಿ ಎರಡು ಬಿಜೆಪಿ ಕಾರ್ಯಕರ್ತರು ಕೂಡ ಕೆಲವೊಂದು ಈಗ ನಿನ್ನೆ ಮೊನ್ನೆಲಿಂದ ಅವರು ಕೂಡ ಇದಕ್ಕ ಪ್ರೋತ್ಸಾಹ ಕೊಡಕತ್ತಾರ. ಏನಂದ್ರೆ, ಇಲ್ಲ ನಾವು ಕೂಡ ಪಾಪ ಎಮ್ಮನ ವಿರುದ್ಧನೇ ಮಾಡಿದ್ವಿ, ಆದ್ರೆ ನಮ್ಮ ಒಂದು ಜೆಂಡ ಕಟ್ಕೊಂಡು ನಮ್ಮ ಶಾಲ್ ಹಾಕೊಂಡು ಅವರೆಲ್ಲ ಮುಖಂಡರು ಅವರು ಅಡ್ಡಾಡ್ತಾರಂತಂದ್ರೆ ನಾವು ಮನೇಲಿ ಕೂಡೋದು ಸಮಂಜಸ ಅಲ್ಲ, ನಾವು ನಮ್ಮ ಪಕ್ಷಕ್ಕಾಗಿ ವೋಟ್ ಮಾಡೋಣ ಅಂತೇಳಿ ಅವರು ಕೂಡ ಅವ್ರವ್ರ ಲೆಕ್ಕಾಚಾರದಲ್ಲಿ ಅವ್ರು ಅಡ್ಡಾಡಿ ಕೆಲಸ ಮಾಡಕತ್ತಾರ. ಯಾಕಂದ್ರೆ ನೋಡ್ರಿ, ಇದು ಜಿಲ್ಲೆಯ ಸ್ವಾಭಿಮಾನದ ಪ್ರಶ್ನೆ. ಇವತ್ತು ST reservation ನಲ್ಲಿ ರಾಜ ಅಮರೇಶ್ವರ್ ನಾಯಕರು ಬರ್ತಾರೆ. ಯಾರೋ ಬೇರೆ ಕಡೆಯಿಂದ ಬಂದಂತ ಒಬ್ಬ ವ್ಯಕ್ತಿನ ತಂದು, ಒಬ್ಬ ಅಧಿಕಾರಿನ, ನಿವೃತ್ತ ಅಧಿಕಾರಿನ ತಂದು ಕಾಂಗ್ರೆಸ್ನವರು ಕ್ಯಾಂಡಿಡೇಟ್ ಮಾಡ್ಯಾರ. ಅದೇನು ನಮಗೇನ್ ಸಂಬಂಧ ಇಲ್ದ ವಿಷಯ. ಯಾಕಂದ್ರೆ ಇದನ್ನೇ ಮುಂದುವರ್ಸ್ಕೊಂಡು ಹೋಗ್ಬಿಡ್ತಾರ ಅವ್ರು. ನಾವ್ ಹಂಗಾಗಿ ಇಲ್ಲೇನು ಸಾಕಷ್ಟು ಜನ ನಮ್ಮವ್ರಿದ್ರು, ಅವ್ರಿಗೆ ಯಾವುದೇ ಇರ್ಲಿ ಕಾಂಗ್ರೆಸ್ನವ್ರಿಗೆ ಏನ್ ಕ್ಯಾಂಡಿಡೇಟ್ ಸಿಕ್ಕಿಲ್ಲ. ಯಾಕಂತಂದ್ರೆ ಅವರಿಗೆ ಇಲ್ಲಿ ಬಗ್ಗೆ ಕಳಕಳಿ ಆಗ್ಲಿ, ನಮ್ಮ ಸ್ಥಳೀಯ ವಿಚಾರಗಳು ಅವ್ರಿಗೇನ್ ಗೊತ್ತಿಲ್ಲ ಅಂತ ಅನಿಸ್ತದೆ. ಯಾಕಂದ್ರೆ ಅದು ಕಾಳಜಿ ಮಾಡೋರೇ ಇಲ್ಲ. ಇವತ್ತು ನನ್ನ ಈಗೇನು ವೇದಿಕೆ ಮೇಲೆ ಕುಂತವ್ರು ಹನುಮಂತಪ್ಪ ಸಾಬ್ರು, CS Patil sir ಅವರು ಪ್ರತ್ಯಕ್ಷ ಪರೋಕ್ಷವಾಗಿ ಬೆಂಬಲ ಕೊಟ್ಟವ್ರು ನನಗ. ಯಾಕಂತಂದ್ರೆ ಬೇರೆ ಕಡೆಯಿಂದ ಸಾವಿರಾರು ಕೋಟಿ ನೂರಾರು ಕೋಟಿ ದುಡ್ಡು ಗಳಿಸಿದವ್ರು ಇದ್ರು. ಆದ್ರೆ ಇಲ್ಲಿಯವರೇ ಒಬ್ರು ಆಗ್ಲಿ ಅಂತೇಳಿ ಹೆಂಗ ನನ್ನ ಗುರುತಿಸಿ ಒಂದ್ MLA ಮಾಡಿದ್ರು. ಆ ಭಾವನೆ ಅವರಲ್ಲಿ ಇಲ್ಲ ಕಾಂಗ್ರೆಸ್ನವರಲ್ಲಿ. ಯಾಕಂದ್ರೆ ಅವ್ರ ಮನೆಗಿನವ್ರು ನಿಂದ್ರಬೇಕು, ಇಲ್ಲ ಅಂತಂದ್ರೆ ಹೊರಗಿನವ್ರಿಗೆ ಕೊಡ್ಬೇಕನ್ನಂಥದ್ದು. ನಾವ್ ಯಾವತ್ತು ನಮಗಾಗಿ ದುಡಿಯೋದಕ್ಕಿಂತ ಇನ್ನೊಬ್ಬರಿಗಾಗಿ ದುಡಿಯೋದು ಕಲಿಬೇಕು ಫಸ್ಟ್. ನಾವು ಇಷ್ಟು ದಿನ ನಮಗಾಗಿ ದುಡಿದ್ವಿ, ನಾವು ಈಗ ಇನ್ನೊಬ್ಬರಿಗಾಗಿ ದುಡಿಯೋಣ. ಇನ್ನೊಂದು ಪಕ್ಷದಿಂದ ಮೈತ್ರಿ ಅಭ್ಯರ್ಥಿ ಆಗಂತ ರಾಜ ಅಮರೇಶ್ವರ ನಾಯಕರಿಗೆ ನಾವು ಪ್ರಾಮಾಣಿಕವಾಗಿ ಮತ ನೀಡೋಣ. ಎಲ್ಲ ಈಗೇನು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಸರ್ ಅವರು ಹಾಲ್ಕೊಡೋರು, ಈಗೇನು CS Patil ಅವರೆಲ್ಲರೂ ಮಾತಾಡ್ತಾರ. ಅವರು ಕೂಡ ನಾನ್ ಜಾಸ್ತಿ ಸಮಯ ತಗೋದಿಲ್ಲ, ಯಾಕಂದ್ರೆ ಅವರು ದೇವದುರ್ಗದಲ್ಲಿ ಒಂದು ಒಳ್ಳೆ ಪ್ರೆಸ್ ಮೀಟ್ ಮಾಡಿ ಎಲ್ಲ ಒಳ್ಳೆ ಸಂದೇಶ ಕೊಟ್ಟರು. ಆ ಒಂದು ಪ್ರೆಸ್ ಮೀಟ್ ನಾಳೆ ನೀವು ಪೇಪರ್ ನೋಡಿದಾಗ ಎಲ್ಲ ಗೊತ್ತಾಗ್ತದೆ ಏನೇನನ್ನಂಥದ್ದು. ಬಹಳ ಸವಿಸ್ತಾರವಾಗಿ ಅವ್ರು ಎಳೆ ಎಳೆಯಾಗಿ ಬಿಡಿಸಿ ಹೇಳ್ಯಾರ. ಯಾಕಂದ್ರೆ ಇವತ್ತು ಎಲ್ಲೇನ ನೋಡ್ರಿ, ಅವ್ರ ಅಧಿಕಾರ ಬಿಟ್ಟು 10-15 ವರ್ಷ ಆಯ್ತು, ಆದ್ರೂ ಕೂಡ ಎಲ್ಲಿ ಪ್ರತಿಯೊಂದು ಊರಿಗೆ ಹೋದಾಗ ಹನುಮಂತಪ್ಪ ಹಾಲ್ಕೊಡೋರು ಕೆಲ್ಸಗಳದಾವ, ಲಲಿತಾ ನಾಯ್ಕ್ ಮೇಡಮ್ ಅವರು ಕೆಲಸ ಮಾಡಿದ್ದವ, ಮತ್ತೆ ಯಾರು ಇವರು ಪುಷ್ಪವತಿ ಮೇಡಮ್ ಕೆಲಸ ಮಾಡಿದ್ವು, ಇವೆಲ್ಲ ಕೆಲಸಗಳದಾವ. ಆದ್ರೆ ನನಗ ನೀವೆಲ್ಲರೇನ್ ನಿರೀಕ್ಷೆ ಮಾಡಿದ್ರಿ, ಕರೆಮ್ಮ ಸಾಕಷ್ಟು ಒಳ್ಳೆ ಒಳ್ಳೆ ಹೆಣ್ಮಗಳು, ಆಕಿ ಏನಾದ್ರು ಮಾಡ್ತಾಳಂತೇಳಿ. ನಾನಂತ್ರ ಗೆದ್ದ ಮೇಲೆ ಯಾವತ್ತು ನಿಮ್ಮನ್ನ ಮರ್ತು ಬೇರೆ ಕಡೆಗೆ ಎಲ್ಲಿ ಹೋಗಿ ಕುಂತಿಲ್ಲ. ನಾನು ತಾಲೂಕಿನಲ್ಲೇ ಇದ್ದೀನಿ. ಏನಾದ್ರೂ ಕೆಲ್ಸಗಳಿದ್ರೆ ಒಳ್ಳೆವು ಕೆಟ್ಟವಾದ್ರೆ ಎಲ್ಲ ಕಡೆಗೆ ನನಗ್ ಸಾಧ್ಯ ಆದಷ್ಟು ನಾನು ಭೇಟಿ ಹಾಕತ್ತೀನಿ. ಅಲ್ಲಿ ಬಂದವರಿಗೆಲ್ಲ ಎಷ್ಟೊತ್ತು ಬೆಳಿಗ್ಗೆ 6 ಗಂಟೆಗೆ ನಾನು ರೆಡಿಯಾಗಿ ಕುಂತಿರ್ತೀನಿ. ಯಾಕಂದ್ರೆ ನನಗೊಂದು ನನ್ನ ಗೆಲ್ಸ್ಯಾರಲ್ಲ ಅನ್ನೋಂಥದ್ದು ಒಂದು ಭಾವನೆ ಇರೋದ್ರಿಂದ ನಿಮಗಾಗಿ ಕಾದು ಕೂತಿರ್ತೀನಿ ನಾನು. ಯಾಕಂದ್ರೆ ನಮ್ ಪಕ್ಷದ ಸಿದ್ಧಾಂತ ಮತ್ತೆ ನಮ್ ಪಕ್ಷದ ಎಲ್ಲ ಹಿರಿಯರ ಮಾರ್ಗದರ್ಶನ ಅದೇ ರೀತಿ ಕೊಟ್ಟರು. ನಾನು ಯಾವುದೇ ಕಾರಣಕ್ಕೂ ನಾನು ನಿಮ್ಮನ್ನ ಮರೆಯೋದಿಲ್ಲ. ಆದ್ರೆ ಈ ಒಂದು ತಾತ್ಕಾಲಿಕ ಗ್ಯಾರಂಟಿಗಳಿಗೆ ಯಾರು ಮನ್ಸು ಕೊಡಬೇಡ್ರಿ, ಮನೆಯಲ್ಲೆಲ್ಲ ಹೇಳ್ರಿ, ಇವೆಲ್ಲ ಶಾಶ್ವತ ಗ್ಯಾರಂಟಿಗಳಲ್ಲ. ನಮಗ ಇವತ್ತು 1 ರೂಪಾಯಿ ಅನುದಾನ ಇಲ್ಲ. ಇವತ್ತು ನಾನು ಗೆದ್ದಿವಿ 1 ವರ್ಷ ಆಯ್ತು, ಏನಿಲ್ಲ, ಸುಮ್ನೆ.